ಮತ್ತು ಸರ್ಕಾರ ಇಲ್ಲಿಗೆ ಹೋಗೋದು ಇರ್ತದ್ರೆ ರಾಜಕಾರಣಿ ಅಂದ್ರೆ ಸಂಘಟನೆ ಚರ್ಚೆ ಕೂಡುದು ಇದ್ದೇ ಇರ್ತೈತೆ. ಇದ್ರಲ್ಲಿ ಏನ್ ನಮ್ಗೇನಂತ ವಿಶೇಷ ಅನ್ಸೋದಿಲ್ಲ. ಡೆಲ್ಲಿಗೆ ಇಪ್ಪತ್ತೇಳಕ್ಕೆ ಸಿ ಡಬ್ಲ್ಯೂ ಸಿ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ.
ಆ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಅಲ್ಲಿ ಆ, ಮುಖ್ಯಮಂತ್ರಿಗಳಿಗೆ, ಸಿಎಂಗೆ ಮತ್ತು ಡಿಸಿಎಂಗೆ ಆಹ್ವಾನನೇ ಇಲ್ಲ ಸರ್ ಈ ಸಲ?
ಯಾಕಿಲ್ಲ, ಅದು ಇದ್ದೇ ಇರ್ತೈತೆ.
ಇಲ್ಲ ಸರ್, ಈ ಸರಿ ಇಲ್ಲ ಸರ್.
ಸರಿ, ಇಲ್ಲ ಇಲ್ಲ ಹೋಗೋಲ್ಲ ಇಲ್ಲ ಅಂದ್ರೆ
ಯ- ಯ- ಅದ ಅದೇ ವಿಷಯ ಚರ್ಚೆ ಆಗುತ್ತೋ ಅಥವಾ ಏನ್ ಸರ್?
ಇಲ್ಲ, ಸಿ ಎಂ ಅಧ್ಯಕ್ಷ ಅಂದ್ರೆ ಕಂಪಲ್ಸರಿ ಇನ್ವೈಟ್ ಮಾಡೇ ಮಾಡ್ತಾರೆ, ಮಾಡ್ಬೋದು. ಇನ್ನು ಕಂಪಲ್ಸರಿ ಕರೆದೇ ಕರೀತಾರೆ.
ಅಂದ್ರೆ ಅವ್ರ ಆಹ್ವಾನ ಇಲ್ಲ ಅಂತ ಅನ್ನೋ ವಿಚಾರಕ್ಕೆ ಏನು ಕೇಳೋದಾದ್ರೆ, ಅವ್ರನ್ನ ಹೊರಗಿಟ್ಟು ಅಭಿಪ್ರಾಯ ಸಂಗ್ರಹ ಮಾಡುವಂತ ಕೆಲಸ ಏನಾದ್ರು ಅಭಿಪ್ರಾಯ ಏನಾದ್ರು
ಇಲ್ಲ ಇಲ್ಲ, ಸಿ ಡಬ್ಲ್ಯೂ ಸಿ ಅಲ್ಲಿ ಆ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಬೇರೆ ಅಜೆಂಡಾ ಇದೆ, ಅವ್ರು ಆಲ್ರೆಡಿ ಅಜೆಂಡಾ ಫಿಕ್ಸ್ ಇದೆ, ಅದಕ್ಕೆ ಮಾತ್ರ ಸೀಮಿತವಾಗಿರುವಂತ ಸಿ ಡಬ್ಲ್ಯೂ ಸಿ.
ಇವತ್ತು ಡಿ ಕೆ she ಅವರು ಇವತ್ತು
ಸರ್, ಎಲ್ಲೋ ಒಂದು ಕಡೆ
ಡೆಲ್ಲಿ
ಡಿ ಕೆ ಶಿವಕುಮಾರ್
ಅದೇ ಹೇಳಿದಿಲ್ಲ, ಮತ್ತೆ ಹೋಗಲೇಬೇಕು. ಸರ್ಕಾರ ಇಂಥ ದೊಡ್ಡ ಸರ್ಕಾರ, ಏಳು ಲಕ್ಷ ಜನ, ಏಳು ಕೋಟಿ ಜನಸಂಖ್ಯೆ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಇರುವಂತ ರಾಜ್ಯ, ಡೆಲ್ಲಿಗೆ ಹೋಗ್ಬೇಕಾಗತ್ತೆ. ಅವರು ಎರಡು ಇಲಾಖೆ ನಿಭಾಯಿಸ್ತಾರೆ, ಕೆಲಸ ಇದ್ದೇ ಇರ್ಬೋದು, ಹೋಗಿ ಹೋಗ್ತಾರೆ. ಒಂದ್ ಕಡೆ ಅಧ್ಯಕ್ಷರು, ಒಂದ್ ಕಡೆ ಡಿ ಸಿ ಎಂ, ಎರಡು ಅವ್ರಿಗೆ ಸಂಬಂಧಪಟ್ಟ ಕೆಲಸ ಡೆಲ್ಲಿಯಲ್ಲಿ ಇರ್ಬೋದು.
ಹೈಕಮಾಂಡ್
ಈ ಕೊಚ್ಚಿ ಪೈಪೋಟಿ ವಿಚಾರವಾಗಿ ಎಲ್ಲೋ ಹೈಕಮಾಂಡ್ ಒಂದ್ ಕಡೆ ಸಾಫ್ಟ್ ಕಾರ್ನರ್ಗೆ ಜಾರ್ತಾ ಅಂತ ಹೇಳಿ ಸರ್. ಅಂದ್ರೆ ಅಲ್ಲೇ ನಿಮ್ಮ ಸ್ಥಳೀಯ ವಿಚಾರಗಳನ್ನ ಅಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನೋ ಮೂಲಕ.
ಮುಗಿದ್ರೆ ಮುಗಿತು, ಇಲ್ಲಾಂದ್ರೆ ಅಂತಿಮವಾಗಿ ಅವ್ರು ಹೇಳ್ಬೇಕಾಗ್ತಲ್ಲ.
ಮತ್ತೊಂದ್ ಕಡೆ ಸಿಎಂ ಅವರು ಹೇಳ್ತಾರೆ, ಹೈಕಮಾಂಡ್ ಹೇಳಿದ್ರು ಮಾತ್ರ ನಾನು.
ಹೌದು, ಹೇಳಿದಾರ ಈಗ
ಆದ್ರೂ ಹೈಕಮಾಂಡ್ ನನ್ನ ಪರವಾಗಿ ಐತೆ ಅನ್ನೋದನ್ನ ಸದನದೊಳಗೆ ಹೇಳ್ತಾರೆ.
ಸುಮಾರು ಸಾರಿ ಹೇಳಿದಾರ ಅವರು. ಸೊ ನಾವು ಮುಗಿತೇವೆ, ನಾವು ಆಶಾಭಾವನೆ ಹೊಂದಿದ್ದೇವೆ.
ನೀವೇನ್ ಹೇಳ್ತೀರಿ ಸರ್, ಡಿ ಕೆ she ಅವರು ವ್ಯರ್ಥ ಪ್ರಯತ್ನ ಮಾಡಕತ್ತಾರ ಸರ್?
ನಾವೇನ್ ಹೇಳಿಕ್ಕಾಗಲ್ಲ, ಅದ್ರ ಪರವಾಗಿಲ್ಲ ವಿರೋಧವಾಗಿಲ್ಲ, ನಾವು ತಟಸ್ಥವಾಗಿದ್ದೇವೆ ಅಷ್ಟೇ.
ಸರ್, ಬಹಳಷ್ಟು ಚರ್ಚೆ
ಕೆ ಎನ್ ರಾಜಣ್ಣ ಅವರು ಪತ್ರ ಬರೆದಿರಂತ ಸರ್.
ಏನಂದ್ರೆ
ಕೆ ಎನ್ ರಾಜಣ್ಣ ಅವರು ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಸರ್, ಸರ- ಸರಣಿ ಪತ್ರಗಳು, ನಾಲ್ಕು ಪತ್ರಗಳು.
ಏನಂದ್ರೆ
ಈಗ ಒಂದೇ ಸರ್, ಅವರು ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯ.
ನಮ್ ಜಸ್ಟಿಫೈ ಮಾಡ್ಲೇಬೇಕಲ್ಲ. ನಾವು ಕೂಡ ಹೇಳಿದ್ದಿಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೇಕು, ಹೈಕಮಾಂಡ್ ಭೇಟಿಯಾಗಿ ಮನವೊಲಿಕೆ ಮಾಡಬೇಕು, ನಿಮ್ಮ ಜಸ್ಟಿಫೈ ಮಾಡಿ ನಾವು ಕೂಡ ಒಂದು ತಕ್ಷಣ ಹೇಳಿದ್ವಿ. ಅದನ್ನ ಈಗ ಅವ್ರ ಪತ್ರ ಮುಖಾಂತರ ಮಾಡಿರ್ಬೋದು.
ಅದೇ ಡಿ ಕೆ ರಾಜಣ್ಣ ಅವ್ರನ್ನ ಭೇಟಿ ಹಾಕಿರ್ತಾರೆ, ಏನು ಅದು ಕುತೂಹಲ ಅವರು ಅವರು ಅವ್ರ
ಅದು ಒಂದು ವಿಚಾರ ಸರ್.
ಪಕ್ಷ ಒಂದಿರಲ್ಲ,
ಮೇಲೆ ಅಲ್ಲ, ಆದ್ರೂ ಅವ್ರ ಮೇಲೆ ಪರೋಕ್ಷವಾಗಿ ದಾಳಿ ಮಾಡೋದ್ ಮಾಡ್ತಾರೆ.
ಪಕ್ಷ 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 ಅದೇ ಪರೋಕ್ಷ, ಅದು ಇಂಡೈರೆಕ್ಟ್ ಕೋಲ್ಡ್ ವಾರ್ ಇದ್ದೇ ಅದು ರಾಜಕೀಯ.
ಅಲ್ಲ, ನೋಡೋದ ಶಾಂತ ಆತ ಅಂತ ರಾಜಣ್ಣ ಅವರು ಡಿ ಕೆ she ಅವರು.
ಭೇಟಿ ಮತ್ತೆ ಅದು ವಾಡಿಕೆ ಗೊತ್ತಿಲ್ಲ. ಅದು ಒಂದೇ, ನಾವು ಒಂದೇ ಪಕ್ಷದಲ್ಲಿದ್ದೀವಿ, ಬೇರೆ ಪಕ್ಷದಲ್ಲಿಲ್ಲ. ಭೇಟಿ ಆದ್ರೂ ತಪ್ಪೇನಿಲ್ಲ ಅದು.
ನಮ್ದು ಎಲ್ಲಿ ಬಂತು ಸರ್ ಕೆಪಿಸಿಸಿ?
ಇವತ್ತೇನ್ ಸರ್ ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಆಗ್ತಾರೆ ಸರ್ ಡಿ ಕೆ she ಏನಾದ್ರು ರಾಹುಲ್ ಗಾಂಧಿ ಅವ್ರನ್ನ ಡಿ ಕೆ ಶಿವಕುಮಾರ್
ಯಾರು ನನಗೆ ನಮ್ಗೆ ಏನೋ ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಿದ್ರೆ ಗೊತ್ತಾಗ. ನಾವೇನ್ ಬಾಗಲಕೋಟದಾಗ ಕೂತೋ ಅವ್ರ ಟೈಮ್ ಟೇಬಲ್ ಅವ್ರ ಅಪಾಯಿಂಟ್ಮೆಂಟ್ ನಮ್ಗೆ ಗೊತ್ತಿಲ್ಲ.
ಈಗ ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಬಂತು
ಇಲ್ಲ ಇಲ್ಲ ರೀ, ಎಲ್ಲಿ ಅದು ಚರ್ಚೆನೇ ಇಲ್ಲ ಇನ್ನು ಯಾವ
ಆಕಾಂಕ್ಷೆ ಅಂತಂದಿದೆ ಸರ್. ಮತ್ತೆ ಈ ಕಡೆ ಡಿ ಕೆ she ಅವ್ರು ಬದಲಾವಣೆ ಮಾಡ್ಬೇಕು ಅನ್ನುವಂಥ ಮಾತುಗಳು ಬಂದಿದೆ
ಚರ್ಚೆ ಬಂದಾಗ ನೋಡೋಣ, ಚರ್ಚೆ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ.
ಸರ್. ಈಗ ತಮ್ಮ.